ಅಖಿಲ ಭಾರತ ಕಿಸಾನ್ ಸಭಾದ ಹೋರಾಟಕ್ಕೆ ರೈತರಿಗೆ ಉಚಿತ ಗೊಬ್ಬರ ಕೊಡಲೇಬೇಕು, ಕೊಡಲೇಬೇಕು. ಕೂಡ್ಲಿಗಿ ತಾಲೂಕಿನ ಎಲ್ಲ ರೈತರಿಗೆ ಉಚಿತವಾಗಿ ಸಾಲವಾಗಿ ಗೊಬ್ಬರ ಬೀಜ ಕೊಡಲೇಬೇಕು. ಜೀವನ ಯೋಜನೆ.
ಹೋರಾಟಕ್ಕೆ, ಹೋರಾಟ, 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 ಎಲ್ಲಿವರೆಗೆ ಹೋರಾಟ?
ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ಹೋರಾಟ.
ಎಲ್ಲಿಯವರೆಗೆ ಹೋರಾಟ?
ಹೋರಾಟಕ್ಕೆ. ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ?
ಕೆರೆಗಾಗಿ ಹೋರಾಟ,
ಪಡಿಸಿಕೊಂಡಂತ ವ್ಯಕ್ತಿಗಳಿಗೆ ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಕಾನೂನತ್ತೆ ಕಾನೂನು, ಸರ್ಕಾರಕ್ಕೆ ಸರ್ಕಾರ, ರಪ್ಪನ್ನಕ್ಕೆ ಕಾನೂನು.
ಬೇಕೇ ಬೇಕು.
ಆತ್ಮೀಯ ಎಲ್ಲ ಕಿಸಾನ್ ಸಭಾ ಹೋರಾಟದ ತಾಲೂಕಿನ ಎಲ್ಲ ನನ್ನ ರೈತರೇ, ಈಗಾಗಲೇ ನಮ್ಮ ಹೋರಾಟಕ್ಕೆ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಗುಡಳ್ಳಿ ಹಾಲೇಶ್ ಅವರು ಬಂದಿದ್ದಾರೆ. ಹಾಗೂ ತಾಲೂಕಿನ ಪಕ್ಷದ ಕಾರ್ಯದರ್ಶಿಗಳು ಹಾಗೂ ಮರ್ಮ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರು ಇದ್ದಾರೆ. ನಮ್ಮ ಅಖಿಲ ಭಾರತ ಕಿಸಾನ್ ಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಬಸಣ್ಣವರು ಇದ್ದಾರೆ. ತಾಲೂಕಿನ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸಿದ್ದಣ್ಣ ಸ್ವಾಮಿ ಅವರಿದ್ದಾರೆ. ಮತ್ತೆ ಎಲ್ಲ ನನ್ನ ಪೂಜಾರಳ್ಳಿ ಮತ್ತು ಹುಲಿಕುಂಟೆ, ಗುಡೇಕೋಟೆ, ಸಿಡೇಗಲ್ಲು ಮತ್ತು ತುಪ್ಪಾಕ್ನಹಳ್ಳಿ, ನಾಗಲಾಪುರ, ಇನ್ನು ಜಂಗಮಸವನಹಳ್ಳಿ ಅನೇಕ ಹಳ್ಳಿಗಳಿಂದ, ಕ್ಯಾಸ್ನಿಕೇರಿ, ಐಗುಳು ಮಲ್ಲಾಪುರ ಎಲ್ಲ ಗ್ರಾಮಗಳಿಂದ ನನ್ನ ಕಾರ್ಯಕರ್ತರು ಬಂದಿದ್ದಾರೆ. ಇವತ್ತು ಹೋರಾಟ ಇಡೀ ತಾಲೂಕಿನಲ್ಲಿ ಈಗಾಗಲೇ ಮುಂಗಾರು ಮಳೆ ಅಪ್ಪಳಿಸಿ ರೋಣಿ ಮಳೆ ಕ್ಷಣಗಣನೆ ಇದ್ದ ಸಂದರ್ಭದಲ್ಲಿ ಕೃಷಿ ಇಲಾಖೆಯಲ್ಲಿ ಇದುವರೆಗೂ ಸಹಿತ ಯಾವುದೇ ರೈತರಿಗೆ ಬೀಜಗಳನ್ನ ಇನ್ನ ವಿತರಣೆ ಮಾಡುವಂತ ಪ್ರಯತ್ನ ಕೃಷಿ ಅಧಿಕಾರಿಗಳು ನಡೆಸ್ತಾ ಇಲ್ಲ. ಅದರ ಭಾಗವಾಗಿ ಗೊಬ್ಬರ ರೈತನಿಗೆ ಬೇಕಾಗಿರುವಂತಹ ಡಿ ಎ ಪಿ ಇಪ್ಪತ್ತಿಪ್ಪತ್ತು ಮತ್ತು ಬೇರೆ ಇನ್ನಿತರೆ ಯೂರಿಯಾ ಅಂತಕ್ಕಂಥ ಗೊಬ್ಬರಗಳು ಸಿಗದೆ ವ್ಯಾಪಾರ ಮಾಡುವಂತ ದಲ್ಲಾಳಿ ಅಂಗಡಿಗಳು, ಗೊಬ್ಬರದ ಮಾರಾಟಗಾರರು ಸರ್ಕಾರದ ಬೆಲೆಗಿಂತ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡುವಂತ ಹುನ್ನಾರ ಈ ತಾಲೂಕಿನಲ್ಲಿ ನಡೀತಾ ಇದೆ. ರೈತನಿಗೆ ಬೇಕಾಗಿರುವ ಗೊಬ್ಬರವನ್ನ ಕೊಡದೆ ಎಲ್ಲೋ ಬಚ್ಚಿಟ್ಟು ಕಾಳಸಂತೆಯಲ್ಲಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡ್ತಿರೋದು ಕೃಷಿ ಅಧಿಕಾರಿಗಳು ಸಹಿತ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದನ್ನ ವಿರೋಧಿಸಿ ಇವತ್ತು ನಾವು ಹೋರಾಟ ಮಾಡ್ತಿದೀವಿ. ಇನ್ನು ಪ್ರಮುಖವಾಗಿ Kudligi ತಾಲೂಕಿನಲ್ಲಿ ಅನೇಕ ರೈತರಿಗೆ ಬಂದಿರತಕ್ಕಂತ ಕೃಷಿ ಯಂತ್ರಗಳು ಮತ್ತು ಉಳುಮೆ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಮಡಿಕೆ, ಕುಂಟಿ, ಕೂರಿಗೆಗಳು ಮತ್ತು ಟ್ಯಾಕ್ಟ್ರಿಗಳಿಗೆ ಬೇಕಾಗಿರ್ತಕ್ಕಂಥ ಯಂತ್ರೋಪಕರಣಗಳು ಸುಮಾರು ವರ್ಷಗಟ್ಟಲೆ ಅರ್ಜಿ ಹಾಕಿದ್ದರೂ ಸಹಿತ ಅವರು ಅಧಿಕಾರಿಗಳು ತರಿಸಿಕೊಡದೆ ನಿರ್ಲಕ್ಷ್ಯ ಮಾಡಿ ಪರದಾಡಿಸುವಂತ ಪರಿಸ್ಥಿತಿ ಕೃಷಿ ಅಧಿಕಾರಿಗಳಲ್ಲಿ ನಡೀತಾ ಇದ್ರೆ, ಇನ್ನು ಸಿಂಕ್ಲರ್ ಪೈಪ್ ಅಂತಕ್ಕಂಥ ರೈತರಿಗೆ ಬೇಕಾಗಿರುವಂತ ಪೈಪುಗಳನ್ನ ಮಧ್ಯವರ್ತಿಗಳ ಮೂಲಕ ಆಂಧ್ರ ಪ್ರದೇಶದ ರಾಯದುರ್ಗಂಗೆ ಮತ್ತು ಬೇರೆ ಬೇರೆ ಹಳ್ಳಿಗಳಿಗೆ ಇವತ್ತು ನಿರಂತರವಾಗಿ ಇವತ್ತು ಕಾಳುಸಂತೆಯಲ್ಲಿ ಮಾರಾಟ ಮಾಡ್ತಿದ್ದಾರೆ ಗುಡೇಕೋಟೆ ಹೋಬಳಿಯಲ್ಲಿ. ಅದನ್ನು ಈಗಾಗಲೇ ಹಿಂದೆ ಇರ್ತಕ್ಕಂಥ ವಾಮದೇವಯ್ಯ ಎಂಬ ಅಧಿಕಾರಿಯ ಜೊತೆಗೆ ಆ ಮಾರಾಟ ಮಾಡುವ ತಗೊಂಡೋಗುವ ಅಧಿಕಾರಿಗಳನ್ನ ಹಿಡಿದು ಕೊಟ್ಟಿದ್ದೀವಿ. ಯಾವುದೇ ಪೊಲೀಸ್ ಸ್ಟೇಷನ್ ಕೊಟ್ಟು ಒಪ್ಪಂದ ಮಾಡಿಕೊಂಡು ಕೈ ಬಿಟ್ಟಿರ್ತಕ್ಕಂಥ.
ಪರಿಸ್ಥಿತಿ ಈ ತಾಲೂಕಿನಲ್ಲಿ ನಡೀತಾ ಇದೆ. ಇವತ್ತು ಇಡೀ ರೈತರು ಇವತ್ತು ಇಲ್ಲಿ ನಾವು ಮಳೆ ಬಂದ್ರು ಸಹಿತ, ಹೊಲ ಮಡಿಕೆ ಹೊಡಿಬೇಕಾಗಿದ್ರು ಸಹಿತ, ಬಿತ್ತನೆಗೆ ತಯಾರಿ ನಡೆಸಬೇಕಾಗಿದ್ರು ಸಹಿತ ಇಡೀ ತಾಲೂಕಿನ ರೈತರ ಹಿತದೃಷ್ಟಿಯಿಂದ ನಾವಿವತ್ತು ಹೋರಾಟಕ್ಕೆ ಬಂದಿದ್ದೀವಿ. ಕಾರಣ, ರೈತರಿಗೆ ಬೇಕಾಗಿರುವಂತ ಮೆಕ್ಕೆಜೋಳ ಇನ್ನು ಇಲಾಖೆಗಳಲ್ಲಿ ಕೊಡ್ತಾ ಇಲ್ಲ. ಮತ್ತೆ ರೈತರಿಗೆ ಬೇಕಾಗಿರುವಂತ ಬೇರೆ ಬೇರೆ ಸಾಮಗ್ರಿಗಳ ಬೀಜಗಳು, ಗೊಬ್ಬರಗಳು ಮತ್ತು ತಾಡ್ಪುಲಗಳು ಮತ್ತು ಇನ್ನಿತರ ಉಪಯೋಗಕ್ಕೆ ಇವತ್ತು ಶೇಂಗಾ, ಈ ತಾಲೂಕಿಗೆ ಬೇಕಿರ್ತಕ್ಕಂಥ ಶೇಂಗಾ ಬೀಜವನ್ನ ಮತ್ತು ಯಾವುದೇ ಸೀಡ್ ಶೇಂಗಾವನ್ನ, ಮೂರು ಬೀಜ ಒಂದು ಕಾಯಲ್ಲಿ ಇರುವಂತ ಶೇಂಗಾವನ್ನ ಇವತ್ತು ಕೃಷಿ ಇಲಾಖೆಯಿಂದ ಕೊಟ್ರೆ ಆ ಶೇಂಗಾ ಬೀಜವನ್ನ ನಮ್ಮ ತಾಲೂಕಿನಲ್ಲಿ ಯಾವ ರೈತ ಸಹಿತ ಬಿತ್ತನೆ ಮಾಡೋದಿಲ್ಲ. ಅದು ಇಲ್ಲಿಯ ರೈತರ ಜಮೀನುಗಳಲ್ಲಿ ಅದು ಇಳುವರಿ ಬರೋದಿಲ್ಲ. ಅದಲ್ಲದೆ ಪ್ರಮುಖವಾಗಿ ರೈತರಿಗೆ ಏನೋ ನಾವು ನಿಮ್ಮ ಬೆಳೆಗಳ ಹಾನಿ ಆಗಿದಾವೆ, ಬರಗಾಲ ಬಂತು, ಹಿಂದಿನ ಬಾರಿ ಮಳೆನೇ ಇಲ್ಲ, ಜನರಿಗೆ ಬೆಳೆ ಇಲ್ಲ ಅಂತ ಪರಿಸ್ಥಿತಿಯಲ್ಲಿ ಜನರು ಗೋಶಾಲೆಗಳು ಮಾಡಬೇಕು, ಇಲ್ಲ ಪರಿಹಾರ ಕೊಡ್ಬೇಕಂತ ಹೇಳಿದ್ರೆ ಗೋಶಾಲೆಯಲ್ಲಿ ಮೇವಿಲ್ಲ, ಆ ದನಗಳಿಗೆ ನೆರಳಿಲ್ಲ, ಮತ್ತು ಅಲ್ಲಿರುವಂತ ಗೋವುಗಳಿಗೆ ಮೇವು ಸ ಮೇವು ಹಾಕೊಳ್ಳಿಕ್ಕೆ ಬಂದಿರತಕ್ಕಂತ ಅಲ್ಲಿ ರೈತರಿಗೆ ಊಟ ಇಲ್ಲ. ಇನ್ನ ಈ ಪರಿಸ್ಥಿತಿಯಲ್ಲಿ ಒಂದು ಗೋಶಾಲೆ ನಡೆದ್ರೆ ಇವತ್ತು ಗುಂಡಿನ ಹೊಳೆಯಲ್ಲಿ ಮೇವು ಕೇಂದ್ರ ಪ್ರಾರಂಭ ಮಾಡ್ತೀವಂತ ಹೇಳಿದ್ರು, ಪೂಜರಹಳ್ಳಿ ಕೆರೆಯಲ್ಲಿ ಮೇವು ಕೇಂದ್ರ ಪ್ರಾರಂಭ ಮಾಡ್ತೀವಂತ ಹೇಳಿದ್ರು. ಯಾವಾಗ ಪ್ರಾರಂಭ ಮಾಡ್ತಾರೆ? ರೈತರು ಬೆಳೆದು ಬಿತ್ತಿ ತಾನು ಹೊಲದಲ್ಲಿ ಮೇವು ದನಗಳಿಗೆ ಸಾಕಣೆ ಮಾಡಿದಾಗ ಇವರು ಮೇವು ಕೇಂದ್ರಗಳನ್ನ ಮಾಡ್ತಾರ. ಇಂತಹ ನಿಟ್ಟಿನಲ್ಲಿ ಇನ್ನು ಸರ್ಕಾರ ರೈತರ ಬರಗಾಲದ ಪರಿಸ್ಥಿತಿಯಲ್ಲಿ ಪರಿಹಾರ ಆಗ್ತೀವಂತ ಹೇಳಿದ್ರು. ಯಾವುದೇ ರೈತನಿಗೆ ಪರಿಹಾರ ಆಗ್ತಾ ಇಲ್ಲ. ಈಗೇನೋ ಇವತ್ತು ಅನೌನ್ಸ್ ಮಾಡ್ತಾ ಇದ್ರು, ಇಪ್ಪತ್ತೈದನೇ ತಾರೀಕಿನೊಳಗಡೆ ಎಲ್ಲ ರೈತ ತನ್ನ ಆಧಾರ್ ಕಾರ್ಡ್ ನಲ್ಲಿ ಆಧಾರ್ ಕಾರ್ಡ್ ನಲ್ಲಿ ಆಧಾರ್ ಕಾರ್ಡ್ ಅನ್ನ ಇವತ್ತು ತನ್ನ ಪಾಣಿಯಲ್ಲಿ ಲಿಂಕ್ ಮಾಡ್ಬೇಕಂತೇಳಿ. ಆಧಾರ್ ಕಾರ್ಡ್ಗಳು ಮಾಡುವವರೇ ಈಗಿಲ್ಲ. ಆಧಾರ್ ಕಾರ್ಡ್ ಎಷ್ಟೋ ಜನರು ಹೆಸರುಗಳು ಸರಿಯಾಗಿಲ್ಲ. ಇನ್ನ ಪಾಣಿಗಳು ತನ್ನ ತಂದೆ ತಾತ ಸತ್ತಿರ್ತಕ್ಕಂಥ ಮೊಟೇಶನ್ ಬದಲಾವಣೆ ಆಗದೆ ಪರದಾಡ್ತಾ ಇದ್ದಾರೆ ರೈತರು. ಇನ್ನ ಯಾರು ಸತ್ತಿರುವವರ ಹೆಸರಲ್ಲಿ ಇವತ್ತು ಆಧಾರ್ ಕಾರ್ಡು ಪಾಣಿಗೆ ಲಿಂಕ್ ಮಾಡ್ಲಿಕ್ಕಾಗುತ್ತಾ? ಸರ್ಕಾರ ಕೋಡಿ ಗ್ರಾಮಗಳನ್ನ ಮಾಡ್ತೀವಿ, ಕಂದಾಯ ಗ್ರಾಮಗಳನ್ನ ಮಾಡ್ತೀವಿ. ಇವತ್ತೇನು ರೈತರು ಪರದಾಟ ಮಾಡ್ತಾ ಇದ್ದಾರೆ ತನ್ನ ಜಮೀನುಗಳ ದಾಖಲಾತಿಗಳನ್ನ ಬದಲಾವಣೆ ಮಾಡಿಕೊಳ್ಳಿಕ್ಕೆ, ಖಾತೆ ಬದಲಾವಣೆ ಮಾಡಿಕೊಳ್ಳಿಕ್ಕೆ ಪರದಾಡ್ತಾ ಇದ್ರೆ ಹಿಂದೆ ಹೇಳಿರುವಂತ ಅಧಿಕಾರಿಗಳು ಇದುವರೆಗೂ ಯಾವುದೇ ರೀತಿಯಿಂದ ಮುಕ್ತಿ ಪೋಡ ಗ್ರಾಮಗಳಿಗೆ ಪರದಾಟ ನಿಲ್ಲಿಸ್ತಾ ಇಲ್ಲ. ರೈತರು ಅಮಾಯಕರು ಇವತ್ತು ದಲ್ಲಾಳಿಗಳಿಗೆ ಇಪ್ಪತ್ತು ಐವತ್ತು ಸಾವಿರ ದುಡ್ಡು ಕೊಟ್ಟು ಇನ್ನು A C court, tahsildar court, D C court, civil court ಅಂತೇಳಿ ಪರದಾಡ್ತಾ ಇದ್ದಾರೆ.
ಇದನ್ನ ಯಾವುದು ಸಹಿತ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ವಹಿಸ್ತಾ ಇಲ್ಲ. ಇನ್ನು ಗ್ರಾಮ ಲೆಕ್ಕಾಧಿಕಾರಿಗಳು, ರೆವಿನ್ಯೂ ಇನ್ಸ್ಪೆಕ್ಟರ್ಗಳು ಇವರೆಲ್ಲರೂ ಸಹಿತ ರೈತ ದುಡ್ಡು ಕೊಟ್ರೆ ತನ್ನ ಅಪ್ಪ ಸತ್ತಿರ್ತಕ್ಕಂಥ ಪಾಣಿಯನ್ನು ಬದಲಾವಣೆ ಮಾಡ್ತಾರೆ ವಿನ ಪುಗ್ಸಾಟೆ ಯಾರು ಮಾಡೋದಿಲ್ಲ. ಇಂಥ ಪರಿಸ್ಥಿತಿ ಇಡೀ ತಾಲೂಕಿನಲ್ಲಿ ನಡೀತಾ ಇದೆ. ಆ ಕಾರಣಕ್ಕಾಗಿ ಇವತ್ತು ಅದರ ಜೊತೆಯಲ್ಲಿ ಇನ್ನು ಹಳ್ಳಿಗಳಲ್ಲಿ ಜಲ ಜೀವನ ಅಂತೇಳಿ, ಮನೆ ಮನೆಗೆ ಗಂಗೆ ಅಂತೇಳಿ ಇವತ್ತು ಆಲ್ರೆಡಿ ಕೇಂದ್ರ ಸರ್ಕಾರದ ಮೋದಿಜಿಯವರ ಯೋಜನೆ ಹಳ್ಳಿಗಳಲ್ಲಿ ನಡೀತಾ ಇದೆ. ಅದು ಗ್ರಾಮ ಪಂಚಾಯತಿಯ ಅಧಿಕಾರಿಗಳ ಮತ್ತು ಜನಪ್ರತಿನಿಧಿಗಳ ಮತ್ತು ಗುತ್ತಿಗೆದಾರರ ಮಧ್ಯ ಒಪ್ಪಂದ ಆಗಿ ಕಾಮಗಾರಿ ಅರೆಬರೆ ನಡೆದು ಅಂಗವಿಕಲರು, ವೃದ್ಧರು ಇವತ್ತು ಹಳ್ಳಿಗಳಲ್ಲಿ ಬೀಳುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಎಷ್ಟೋ ಹಳ್ಳಿಗಳಲ್ಲಿ ಕಾಮಗಾರಿ ಪ್ರಾರಂಭ ಆಗಿ ಮುಕ್ತಾಯ ಆಗಿಲ್ಲ. ಎಷ್ಟೋ ಊರುಗಳಲ್ಲಿ ಬಹಳ ಸುಂದರವಾಗಿ ಸಿಸಿ ರಸ್ತೆಗಳಾಗಿದ್ರೆ ಮಿಷಿನ್ಗಳನ್ನ ತಂದು ಅವುಗಳನ್ನ ಅಗದು ಹಾಗೆ ಬಿಟ್ಟಿದ್ದಾರೆ. ಕಾನೂನಿದೆ, ಸರ್ಕಾರದ ಸ್ಕೀಮ್ ಇದೆ, ಕೋಟಿ ಕೋಟಿ ಹಣ ರಿಲೀಸ್ ಆಗಿದೆ, ಅದನ್ನೆಲ್ಲ ಈಗಾಗಲೇ ಬಿಡುಗಡೆ ಮಾಡಿಕೊಂಡಿದ್ದಾರೆ. ಹಳ್ಳಿಗಳಲ್ಲಿ ಕಾಮಗಾರಿ ಮಾತ್ರ ಪೂರ್ಣಗೊಂಡಿಲ್ಲ. ಅವರು ನಲ್ಲಿಗಳಿಗೆ ನಿಲ್ಲಿಸಿರುವ ಗೋಡೆಗಳು ಬಿದ್ದೋಗಿದ್ದಾವೆ, ನಲ್ಲಿಗಳು ಟ್ಯಾಬ್ಗಳು ಮುರಿದೋಗಿದ್ದಾವೆ, ಯಾರ ಜನರ ಮನೆಗೂ ನೀರು ಬಂದಿಲ್ಲ. ಕಾಲುವೆಗಳು, ಪೈಪ್ ಲೈನ್ಗಳು ಮೂರಡಿ ಆಳ ಒಂದಡಿ ಅಗಲ ತೆಗಿಬೇಕಂತಿದೆ, ಆದ್ರೆ ಒಂದಡಿ ಕೂಡ ತೆಗೆಯೋದಿಲ್ಲ, ಅರ್ಧ ಅಡಿ ತೆಗಿತಾರೆ. ಇಂಥ ಪರಿಸ್ಥಿತಿ ಕಾಮಗಾರಿ ನಡೀತಾ ಇದೆ. ಇವತ್ತು ಆ ಜಲಜೀವನ ಅಧಿಕಾರಿ ಹೆಂಗಿದಾನೆ ಅಂದ್ರೆ, ನನ್ನ ಯಾರು ಏನು ಮಾಡಿಕೊಳ್ಳಕ್ ಆಗೋದಿಲ್ಲ, ಯಾರು ನನ್ನ ಏನ್ ಕಿತ್ಕೊಳ್ಳಕ್ ಆಗೋದಿಲ್ಲ ಅನ್ನುವಂತ ಅಧಿಕಾರಿ ಇದೇ ಕೂಡ್ಲಿಗಿ ತಾಲೂಕಿನ ಚಿಕ್ಕ ಜೋಗಳ್ಳಿ ಗ್ರಾಮದ ಒಬ್ಬ ವ್ಯಕ್ತಿ ನಮ್ಮ ಕೂಡ್ಲಿಗಿನ ಕುಡಿಯುವ ಸಣ್ಣ ನೀರಾವರಿ ಮತ್ತು ಜಲಜೀವನ ಯೋಜನೆಯ ಅಧಿಕಾರಿಯಾಗಿ ಕೆಲಸ ಮಾಡ್ತಿದ್ದಾನೆ. ನಾವು ಶಾಸಕರಿಗೆ ಒಂದು ಮನವಿ ಮಾಡಿಕೊಳ್ತಿದೀವಿ, ಅಧಿಕಾರಿಗಳು ಯಾವ ನಿಟ್ಟಿನಲ್ಲಿ ತಾಲೂಕಿನಲ್ಲಿ ಕೆಲಸ ಮಾಡ್ತಿದ್ದಾರೆ, ಅಧಿಕಾರಿಗಳು ಜನರ ಕೆಲಸಗಳನ್ನ ಸ್ಪಂದನೆ ಮಾಡ್ತಾ ಇದ್ದಾರ, ಸರ್ಕಾರದ ಯೋಜನೆಗಳನ್ನ ಜನರಿಗೆ ತಲುಪಿಸ್ತಾ ಇದ್ದಾರ, ಕಾಮಗಾರಿಗಳನ್ನ ಆ ಹಳ್ಳಿಯ ಮುಗ್ಧ ರೈತ ಬಡವರಿಗೆ ಇವತ್ತು ತಲುಪಿಸ್ತಾ ಇದ್ದಾರ? ಇದು ಯಾವುದು ನಡೀತಾ ಇಲ್ಲ, ಇದು ಯಾವುದು ನಡೀತಾ ಇಲ್ಲ. ಇವತ್ತು ಐದು ಯೋಜನೆಗಳಲ್ಲಿ ಈ ಜನ ಹಾಳಾಗ್ತಾ ಇದ್ದಾರೆ. ಇನ್ನು ನ್ಯಾಯಬೆಲೆ ಅಂಗಡಿಗಳಲ್ಲಿ ನ್ಯಾಯಬೆಲೆ ಅಂಗಡಿಗಳಲ್ಲಿ ಅಕ್ಕಿ ಕೊಡುವಂತ ಐದು ಕೆಜಿಯಲ್ಲಿ ನಾಲ್ಕು ಕೆಜಿ ಅಕ್ಕಿ ಕೂಡ್ಲಿಗಿ ತಾಲೂಕಿನ ನೂರ ಇಪ್ಪತ್ತು ನ್ಯಾಯಬೆಲೆ ಅಂಗಡಿಗಳು ಇವತ್ತು ವಿತರಣೆ ಮಾಡ್ತಾ ಇದ್ದಾವೆ. ಆ ನ್ಯಾಯಬೆಲೆ ಅಂಗಡಿಗಳ ವಿ ಎಸ್ ಎಸ್ ಸೆಕ್ರೆಟರಿಗಳನ್ನ ಕೇಳಿದ್ರೆ ಇವತ್ತು ಅಲ್ಲಿ ವೇ ಬ್ರಿಡ್ಜು ತೂಕ ಕಡಿಮೆ ಕೊಡ್ತಾ ಇದೆ. ಇವತ್ತು ಚೀಲಗಳಿಗೆ ತೂಕ ಕಡಿಮೆ ಕೊಡ್ತಾ ಇದ್ದಾರೆ. ಇವತ್ತು ನಮಗೆ ಡಿಸ್ಟ್ರಿಬ್ಯೂಟ್ ಮಾಡುವಂತ ಮ್ಯಾನೇಜರ್ ನಮಗೆ ಅಕ್ಕಿ ಕಡಿಮೆ ಕೊಡ್ತಾ ಇದ್ದಾರೆ. ಅವ್ರು ಯಾರು ಅಕ್ಕಿ ಕಡಿಮೆ ಕೊಡ್ತಾ ಇಲ್ಲ. ಇವರೆಲ್ಲ ಕಾಳು ಸಂತೆಯಲ್ಲಿ ಇವತ್ತು ಮಾರಾಟ ಅನೇಕ ಪೊಲೀಸ್ ಇಲಾಖೆಗಳಲ್ಲಿ ಕೇಸಾಗಿದ್ದಾವೆ. ಚಳ್ಳಿಕೇರಿ, ಚಿತ್ರದುರ್ಗ, ಇವತ್ತು ಬೇರೆ ಬೇರೆ ಆಂಧ್ರ ಪ್ರದೇಶಕ್ಕೆ ಲೋಡು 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 ನ್ಯಾಯಬೆಲೆ ಅಂಗಡಿಯ ಅಕ್ಕಿಗಳು ಇಲ್ಲಿಂದ ಸರಬರಾಜು ಆಗ್ತಾ ಇದ್ದಾರೆ. ಆದ್ರೆ ಆ ಅಕ್ಕಿ ಲೋಡು ಲೋಡು ಅಲ್ಲಿ ಹೋಗ್ತಾ ಇದ್ರೆ ಇಲ್ಲಿ ಜನರಿಗೆ ಒಂದೊಂದು ಕೆಜಿ ಕಡಿಮೆ ಆಗ್ತಿದೆ. ಇದನ್ನ ಕೇಳಿದ್ರೆ ಕಡಿಮೆ ಬರ್ತಾ ಇದೆ ಅಂತೇಳಿ ಸಬಾಬ್ ಉತ್ತರ, ಆರ್ಕೆ ಉತ್ತರ, ಸುಳ್ಳು ಉತ್ತರಗಳನ್ನ ಅಧಿಕಾರಿಗಳು ಕೊಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಸಂಬಂಧಪಟ್ಟ ಆಹಾರ ಇಲಾಖೆಯ ವಿಸ್ತರಣಾ ಅಧಿಕಾರಿಗಳು ಕ್ರಮ ಕೊಡಬೇಕಾಗಿದೆ. ಮೊನ್ನೆ ಐಗುಳು ಮಲ್ಲಾಪುರದಲ್ಲಿ ಈಗಾಗಲೇ ಕಂಪ್ಲೇಂಟ್ ಮಾಡಿದ್ದಾರೆ ನಮ್ಮ ಕಾರ್ಯಕರ್ತರು. ಇಂಥ ಕೂಡ್ಲಿಗಿ ತಾಲೂಕಿನ ಅನೇಕ ನೂರಾರು ಸಮಸ್ಯೆಗಳು ರೈತರಿಗಿದ್ದಾವೆ. ಇದರ ಮಧ್ಯ ಇನ್ನ ಅಂಗಡಿಗಳಲ್ಲಿ ಅಂಗಡಿಗಳಲ್ಲಿ ದಲ್ಲಾಳಿಗಳು ಗೊಬ್ಬರ ಮಾರಾಟ ಮಾಡಿದ್ರೆ ಯಾವ ರೈತನಿಗೂ ಬಿಲ್ ಕೊಡೋದಿಲ್ಲ. ಬಿಲ್ ಕೇಳಿದ್ರೆ ಬಿಳೆ ಪೇಪರ್ನಲ್ಲಿ ಪೆನ್ನಲ್ಲಿ ಬರೆದು ಬೇಗ ಕೊಡ್ತಾರೆ. ಮತ್ತೆ ಅವರು ಜಿ ಎಸ್ ಟಿ ಬಿಲ್ಲುಗಳು ಮಾಡಬೇಕಾಗಿದೆ. ಮತ್ತು ಯಾರಿಗೆ ಗೊಬ್ಬರ ಮಾರಾಟ ಮಾಡಿ ಅಂತಕ್ಕಂಥ ದಾಖಲೆಯಲ್ಲಿಲ್ಲದೆ ಹನುಮಂತ, ಭರಮಪ್ಪ, ನಿಂಗಪ್ಪ, ಈರಪ್ಪ, ಚೌಡಪ್ಪ ಎಂಬ ಸುಳ್ಳು ಹೆಸರುಗಳನ್ನ ಬರ್ಕೊಂಡು ಇವತ್ತು ಲೆಕ್ಕ ಕೊಡ್ತಾ ಇದ್ದಾರೆ. ಇದಕ್ಕೆ ಅಧಿಕಾರಿಗಳು ಕೂಡ ಸಪೋರ್ಟ್ ಇದ್ದಾರೆ ಅಂತಕ್ಕಂಥ ಭಾವನೆ ನಮ್ಮ ರೈತರದ್ದು. ಆ ಕಾರಣಕ್ಕಾಗಿ ನಾವಿವತ್ತು ಅಖಿಲ ಭಾರತ ಕಿಸಾನ್ ಸಭಾ ಕೂಡ್ಲಿಗಿ ತಾಲೂಕು ಸಮಿತಿ ರೈತರ ಬೇಡಿಕೆಗಳು ಬಹುಮುಖ್ಯವಾಗಿ ಪೂಜಾರಳ್ಳಿ ಅಂತಕ್ಕಂಥ ಒಂದು ಕೆರೆ, ಸುಮಾರು ನಾನ್ನೂರು ಇನ್ನೂರ ಏಳು ಎಕರೆ ಆ ಜಮೀನಿದೆ. ಅದು ಸುಮಾರು ಪುರಾತನ ರಾಜ ಮಹಾರಾಜರು ಕಟ್ಟಿರ್ತಕ್ಕಂಥ ಒಂದು ಕೆರೆ. ನಾವು ಎರಡು ಮೂರು ಮೂರು ಎರಡು ಎರಡ್ ಸಾವಿರದ ಇಪ್ಪತ್ತೆರಡರಂದು ಪೂಜಾರಳ್ಳಿ ಪಂಚಾಯತಿಯಿಂದ ಸುಮಾರು ಸಾವಿರ ಜನ ರೈತರು ನಾವು ಬಳ್ಳ ಹೊಸಪೇಟೆಯ ಡಿ ಸಿ ಜಿಲ್ಲಾಧಿಕಾರಿ ಅನಿರುದ್ಧ್ ಶ್ರಾವಣ ಅವರಿಗೆ ಮನವಿ ಕೊಟ್ಟಿದ್ದೀವಿ. ಅದರಲ್ಲಿ ಬಿ ಸಿ ಡಿ ಅಂತಿದೆ. ಆ ಬಿ ಸಿ ಡಿಯನ್ನ ತೆಗೆದಾಕ್ಬೇಕಾಗಿದೆ. ಸರ್ಕಾರದ ಕೆರೆಯಾಗಿ ಸಾರ್ವಜನಿಕರ ಉಪಯೋಗಕ್ಕಾಗಿ ಕೆರೆ ಉಳಿಸ್ಬೇಕಂತೇಳಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಅದು ಇನ್ನ ಯಾವುದೇ ದಾಖಲಾತಿ ಬದಲಾಗದೆ ಆ ಗ್ರಾಮದ ಒಬ್ಬ ವ್ಯಕ್ತಿ ಆ ಗ್ರಾಮದ ಒಬ್ಬ ವ್ಯಕ್ತಿ ಇವತ್ತು ಅದನ್ನ ಕಬಳಿಸ್ಲಿಕ್ಕೆ ಹುನ್ನಾರ ನಡೀತಿದೆ. ಆ ಗ್ರಾಮದ ವ್ಯಕ್ತಿ ತಾನು ಹೆಸರಿಲ್ದಿದ್ರು ನನ್ನ ಆಸ್ತಿ ಇನ್ನೂರ ಏಳು ಎಕರೆ ಈ ಕೆರೆ ನನಗೆ ಸೇರಿರ್ತಕ್ಕಂಥ ಆಸ್ತಿ ಅಂತೇಳಿ ಇವತ್ತು ಕುತಂತ್ರ ನಡೆಸ್ತಾ ಇದ್ದಾನೆ. ಆ ಕಾರಣಕ್ಕಾಗಿ ಇವತ್ತು ಒಂದು ಪ್ರಮುಖ ಬೇಡಿಕೆಯನ್ನ ಇಟ್ಟುಕೊಂಡು ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಮತ್ತೆ ಉದ್ಯೋಗ ಖಾತ್ರಿ ಕೆಲಸ ಕೊಡ್ಲಿಕ್ಕೆ ಅಡೆತಡೆ ಮಾಡುವಾಗ ಪೊಲೀಸ್ ಅಧಿಕಾರಿಗಳ ಸಹಕಾರದಿಂದ, ತಾಲೂಕ್ ಪಂಚಾಯತಿ ಇಒ ಅವರ ಪ್ರೋತ್ಸಾಹದಿಂದ ಅಲ್ಲಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಈಗಾಗಲೇ ಎರಡು ಸಾವಿರ ಜನರಿಗೆ ನಮಗೆ ಉದ್ಯೋಗ ಖಾತ್ರಿ ಕೆಲಸ ಈಗ ಎಂಟು ದಿನಗಳ ಕಾಲ ಈಗ ಎನ್ ಎಂ ಆರ್ ತೆಗೆದು ಕೆಲಸ ಮಾಡಿದ್ದಾರೆ. ಅದು ನಿರಂತರವಾಗಿ ಕೆಲಸ ನಡಿಬೇಕು. ಪೂಜಾರಳ್ಳಿ ಕೆರೆ ಏನು ಯಾರು ಆಕ್ರಮಣ ಮಾಡಲಿಕ್ಕೆ ಬಂದಿದರೋ ಅವ್ರ ಮೇಲೆ ದೂರು ದಾಖಲಿಸಿ ಕೇಸ್ ಮಾಡಿ ಯಾರು ಸಹಿತ ಅಲ್ಲಿ ಆಕ್ರಮಣ ಮಾಡಲಿಕ್ಕೆ ಬಿಡಕೂಡ್ದು. ಅದು ಸಾರ್ವಜನಿಕರ ಕೆರೆ ಮತ್ತು ಜನರ ಕೆರೆ, ಇವತ್ತು ಸರ್ಕಾರದ ಕೆರೆಯಾಗಿ ಉಳಿಬೇಕು ಅನ್ನೋ ಕಾರಣಕ್ಕಾಗಿ ಇವತ್ತು ನಮ್ಮ ಹೋರಾಟ ತಾಲೂಕು ದಂಡಾಧಿಕಾರಿಗಳ ಕಚೇರಿಗೆ ಬಂದಿದೆ. ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ನನ್ನ ರೈತ ನಾಯಕರಿಗೂ ರೈತ ಕಾರ್ಮಿಕರಿಗೂ ವಂದಿಸುತ್ತಾ ಈ ಉದ್ದೇಶಿಸಿ ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಗುಡಳ್ಳಿ ಹಾಲೇಶ್ ಅವರು ಒಂದೆರಡು ಮಾತುಗಳನ್ನು ಆಡ್ಬೇಕಂತ ಹೇಳಿ ಕೇಳ್ತಾ ಇದ್ದೇನೆ.
ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಪಕ್ಷದ ತಾಲೂಕು ಕಾರ್ಯದರ್ಶಿಗಳು, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಕರಿಯಪ್ಪನವರೇ, ಎಲ್ಲ ಬಂಧುಗಳೇ, ಪತ್ರಿಕಾ ಬಂಧುಗಳೇ, ಈಗಾಗಲೇ ಈ ತಾಲೂಕಿನ ಹೋರಾಟದ ಸಮಸ್ಯೆಗಳ ಬಗ್ಗೆ ವೀರಣ್ಣವರು ಮಾತಾಡಿದ್ದಾರೆ. ಈ ದೇಶದ ಬೆನ್ನೆಲುಬು ರೈತರು. ಈ ದೇಶಕ್ಕೆ, ಈ ಪ್ರಪಂಚಕ್ಕೆ ಹುಟ್ಟಿದ ಮಗುವಿನಿಂದ ಹಿಡಿದು ಇಡೀ ರಾಷ್ಟ್ರಪತಿವರೆಗೂ ಅನ್ನ ಹಾಕೋರು ರೈತರು. ಅಂತ ರೈತರು ಇವತ್ತು ಸಂಕಷ್ಟದಲ್ಲಿ ಇದ್ದಾರೆ, ಸಂಕಷ್ಟದಲ್ಲಿ ಸಿಲುಕಿಸಿದ್ದಾರೆ ಈ ರಾಜಕಾರಣಿಗಳು. ಈಗೇನ ರೈತರು ಅಂದ್ರೆ ಹೆಂಗಾಗಿದೆ ಅಂದ್ರ ಒಕ್ಕಲ್ತನ ಮಾಡೋದು ಕಡಿಮೆ ಆಗಿದೆ. ಯಾಕಂದ್ರೆ ಅವರಿಗೆ ಸರಿಯಾದ ಪ್ರೋತ್ಸಾಹ ಕೊಡ್ತಾ ಇಲ್ಲ ರೈತರಿಗೆ. ಹಾಗಾಗಿ ಒಕ್ಕಲ್ತನ ಬಿಟ್ಟು ಇವತ್ತು ಕೂಲಿ ಹೋಗಂತ ಪರಿಸ್ಥಿತಿ ಬಂದಿದೆ. ಕೂಡ್ಲಿಗಿ ತಾಲೂಕಾಗಿರ್ಬೋದು, ಇಡೀ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಯ ರೈತರು ಅತಿ ಹೆಚ್ಚು ಮಳೆ ಆಶ್ರಿತ ಪ್ರದೇಶದ ಆಗಿ ಮಳೆಯನ್ನೇ ನಂಬಿ ಕೃಷಿಯನ್ನ ಮಾಡ್ತಕ್ಕಂಥ ರೈತರೇ ಎತ್ತಿದ್ದಾರೆ. ಅಂತ ರೈತರಿಗೆ ಯಾವ ರೀತಿ ಪ್ರೋತ್ಸಾಹ ಕೊಡ್ತಾ ಇಲ್ಲ. ಇವತ್ತು ಯಾವುದೇ ಅದಕ್ಕೆ ಕೋಟಿ ಕೋಟಿ ಹಣನ ಬಿಡುಗಡೆ ಮಾಡ್ತಾರೆ. ಇವತ್ತು ಕೇವಲ ಕೇಂದ್ರ ಸರ್ಕಾರ ಎರಡ್ ಸಾವಿರ ರೂಪಾಯಿ ಕೊಟ್ಟು ಏನೋ ಕೈ ಕಟ್ಟಿಗೆ ಕೂತಿದೆ, ನಾವು ಎರಡ್ ಸಾವಿರ ರೂಪಾಯಿ ಕೊಟ್ಟಿದೀವಿ ಅಂತೇಳಿ ದೊಡ್ಡದಾಗಿ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಹೇಳ್ತಾರೆ. ನೀವು ಎರಡ್ ಸಾವಿರ ಕೊಡ ಅಂತೇಳಿ ನಾವು ಹೋರಾಟ ಮಾಡ್ತಾ ಇಲ್ಲ. ಅದು ನೀವು ಎರಡ್ ಸಾವಿರ ಕೊಡೋದು ಅವಶ್ಯಕತೆನೇ ಅಲ್ಲ.
ಈಗ ರೈತರಿಗೆ ಮುಂಗಾರು ಮುಂಗಾರು ಮಳೆ ಚೆನ್ನಾಗ್ ಬಂದಿದೆ. ಇನ್ನು ಕೆಲವೇ ದಿನಗಳಲ್ಲಿ ಬಿತ್ತನೆ ಕಾರ್ಯನ ಮಾಡ್ತಾ ಇದಾರೆ. ಎಲ್ಲರೂ ಕೂಡ ಏನೋ ಕೃಷಿಯಲ್ಲಿ ಇರ್ತಕ್ಕಂಥ ಎಲ್ಲ ರೆಡಿ ಮಾಡ್ಕೊಂಡು ಬಿತ್ತನೆ ರೆಡಿ ಇಟ್ಕೊಂತಾರೆ. ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದೊಳಗೆ ಅವರಿಗೆ ಉಚಿತವಾಗಿ ಬೀಜ ಗೊಬ್ಬರ ಕೊಡ್ರಿ ಸ್ವಾಮಿ. ಇಲ್ಲಿ ಸ್ಥಳೀಯ ಏನು ಬೆಳೀತದ್ರೆ ಶೇಂಗಾ ಆಗಿರ್ಬೋದು, ಜೋಳ ಆಗಿರ್ಬೋದು, ಮತ್ತೆ ರಾಗಿ ಆಗಿರ್ಬೋದು, ಇಲ್ಲಿ ಏನೇನು ಬೇಕೋ ರೈತರಿಗೆ ಅದನ್ನ ಉಚಿತವಾಗಿ ಸಣ್ಣ ರೈತರಿಗೆ ಕೊಡ್ರಿ. ನಾವು ದೊಡ್ಡ ದೊಡ್ಡ ರೈತರಿಗೆ ಕೊಡ್ರಿ ಅಂತ ನಾವು ಕೇಳ್ತಾ ಇಲ್ಲ. ಸಣ್ಣ ರೈತರಿಗೆ ಅವರಿಗೆ ಉಚಿತ ಬೀಜ ಗೊಬ್ಬರ ಕೊಟ್ರೆ ಅವರು ಅನುಕೂಲ ಆಗುತ್ತೆ. ನೀವು ಎರಡ್ ಸಾವಿರ ಕೊಡೋದು ಅವಶ್ಯಕತೆ ಇಲ್ಲ. ಅದನ್ನೇ ಇವತ್ತು ಹಿಂದೆ ಹಿಂದಿನ ವರ್ಷ ಮಳೆನೇ ಕೂಡ ಆಗಿಲ್ಲ, ಬರ ಬಂದಿದೆ ಅಂತೇಳಿ ಬರ ಪೀಡಿತ ತಾಲೂಕು ಆದ್ರೂ ಕೂಡ ಏನೋ ಬರ ಪೀಡಿತ ಕಾಮಗಾರಿಯನ್ನ ಕೈಗೊಂಡಿಲ್ಲ. ಅವರಿಗೆ ಏನೋ ಬರ ಪೀಡಿತ ಬರ್ತಕ್ಕಂತ ಏನೋ ಸಹಾಯಧನನೂ ಕೊಟ್ಟಿಲ್ಲ, ಅವರಿಗೆ ರೈತರಿಗೆ ನೆರವಾಗಿಲ್ಲ. ಅತಿ ಹೆಚ್ಚು ಇವತ್ತು ರೈತರು ಸಾಲ ಸೂಲ ಮಾಡಿ ಆತ್ಮಹತ್ಯೆ ಮಾಡ್ಕೊಂತಾರೆ, ಅದನ್ನ ನೆರವಿಗೆ ಬಂದಿಲ್ಲ. ಹಾಗಾಗಿ ಇವತ್ತು Kudligi ತಾಲೂಕಿನ ಆದ್ಯಂತ ಆಗಿರ್ಬೋದು, ಇಡೀ ಜಿಲ್ಲೆಯ ಆದ್ಯಂತ ಆಗಿರ್ಬೋದು, ಏನು ಜಲ ಜೀವನ ಯೋಜನೆ ಅಂತೇಳಿ ಕೇಂದ್ರ ಸರ್ಕಾರ ಇವತ್ತು ಮನೆ ಮನೆಗೆ ಗಂಗೆ ಅಂತೇಳಿ ಯೋಜನೆಯನ್ನ ಪ್ರಾರಂಭ ಮಾಡಿದ್ರು. ತೊಂಬತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರದ್ದು, ಹತ್ತು ಪರ್ಸೆಂಟ್ ರಾಜ್ಯ ಸರ್ಕಾರದ್ದು. ಏನೋ ಕೇಂದ್ರದಲ್ಲಿ ಸರ್ಕಾರದಲ್ಲಿ ಅತಿ ಹೆಚ್ಚಿನ ಅನುದಾನ ತಂದು ಇವತ್ತು ಇರ್ತಕ್ಕಂಥ ಮನೆಗಳ ನೆಲ್ಲಿದಾವೆ, ಇಲ್ದತ್ತಲ್ಲಿ ನೀರು ಕೊಡ್ರಿ ಸ್ವಾಮಿ ಅಂತ ಹೇಳಿದ್ರೆ ಹಿರೇನೆಲ್ಗಳಿಗೆ ಬಿಟ್ಟು ಬೇರೆಯವನ ಇವರು ಸಪರೇಟ್ ಆಗಿ ಲೈನ್ ತಗೊಂಡೋಗಿ ಏನೋ ಕಳಪೆ ಪೈಪು, ಕಳಪೆ ನೆಲ್ಲಿಗಳು ಮತ್ತೆ ಇರುವ ರಸ್ತೆಗಳ ಸಿ ಸಿ ರೆಡ್ಡಿಯನ್ನ ಸಿ ಸಿ ರಸ್ತೆಯನ್ನ ಒಡೆದು ಇವತ್ತು ಹಳ್ಳಿಗಳ ರಸ್ತೆಯನ್ನ ಇವತ್ತು ನೀರು ನೈರ್ಮಲ್ಯ ಅಧಿಕಾರಿಗಳು ನೈರ್ಮಲ್ಯನ ಹಾಳು ಮಾಡತಕ್ಕಂತ ಅಧಿಕಾರಿಗಳು ನೀರು ಕೊಡ್ಬೇಕು, ಅಲ್ಲಿರ್ತಕ್ಕಂಥ ನೈರ್ಮಲ್ಯನ ಕಾಪಾಡ್ಬೇಕಂದ್ರೆ ಇವು ಇರುವ ರಸ್ತೆಯನ್ನ ಒಡೆದು ಇವತ್ತು ಹಳ್ಳಿಗಳು ನೋಡಂಗೇ ಇಲ್ಲ,
ಎಲ್ಲ ಹಾಳು ಮಾಡ್ತದ.
ಹಾಳು ಮಾಡಿಟ್ಬಿಟ್ಟಾರೆ. ಅವತ್ತು ಇವತ್ತು ಆಂಧ್ರದ ಆಂಧ್ರದಲ್ಲಿ ಇರ್ತಕ್ಕಂಥ ಗುತ್ತಿಗೆದಾರಿಗೆ ಆ ಇವರನ್ನ ಗುತ್ತಿಗೆ ನೀಡಿದ್ದಾರೆ. ಸ್ಥಳೀಯ ಜನಪ್ರತಿನಿಧಿಗಳಿಗೆ ಅಲ್ಪ ಸ್ವಲ್ಪ ಒಂದು ನಾಯಿ ಬಿಸ್ಕೆಟ್ ಹಾಕ್ದಂಗೆ ಲಂಚ ಒಗೆದು, ಪಿಡಿಒಗಳಿಗೆ ಲಂಚ ಒಗೆದು, ತಾಲೂಕು ಆಡಳಿತಕ್ಕೆ ಲಂಚ ಒಗೆದು ಕೋಟಿ ಕೋಟಿ ಹಣನ ಇವತ್ತು ಲೂಟಿ ಮಾಡಿದ್ದಾರೆ. ಅದನ್ನೇ ಕಣ್ಣು ಮುಚ್ಚಿ ಮೇಲಾಧಿಕಾರಿಗಳು, ತಹಶೀಲ್ದಾರ್ ಆಗಿರ್ಬೋದು, ಎಂ ಎಲ್ ಎಗಳು ಆಗಿರ್ಬೋದು, ಎಂ ಪಿ ಎಂ ಪಿಗಳು ಆಗಿರ್ಬೋದು, ಯಾರು ಕೂಡ ಇದುವರೆಗೆ ಕೊಟ್ಟಲ್ಲ. ಯಾಕಂದ್ರೆ ಅದರಲ್ಲಿ ಅವರಿಗೆ ಪಾಲಾಗಿದೆ, ಪಾಲು ಹೋದ್ಮೇಲೆ ಮಾತಾಡಕ್ಕಾಗಲ್ಲ. ಹಾಗಾಗಿ ಕೂಡಲೇ ತಕ್ಷಣನೇ ಇವತ್ತು ತಾಲೂಕು ಆಡಳಿತ ಎಲ್ಲಾ ಹಳ್ಳಿಗಳಿಗೆ ಭೇಟಿ ನೀಡಿ ಎಲ್ಲೆಲ್ಲಿ ಕಾಮಗಾರಿ ಭ್ರಷ್ಟಾಚಾರ ಆಗಿದೆ ಅದನ್ನ ನಿಂದ್ರಿಸಬೇಕು. ಮತ್ತೆ ಭ್ರಷ್ಟಾಚಾರ ಏನೋ ಇರ್ತಕ್ಕಂಥ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕು. ಮತ್ತೆ ಒಳ್ಳೆ ಒಳ್ಳೆಯ ಕಾಮಗಾರಿ, ಗುಣಮಟ್ಟದ ಕಾಮಗಾರಿ ಇಲ್ದತ್ತಲೇ ಅದು ಹೊಳೆ ನೀರು, ಶುದ್ಧವಾದ ನೀರು ಕೊಡಬೇಕಂತೇಳಿ, ಅದು ಸಪ್ರೇಟ್ ಆಗಿ ಏನು ಹೊಳೆಯಿಂದ ನೀರು ತರಬೇಕಂತೇಳಿ ಯೋಜನೆ ಇದೆ. ಅದು ಏನಿಲ್ಲ, ಇವ್ರ ದುಡ್ಡು ಹೊಳೆಯಕ್ಕೋಸ್ಕರ ಈಗಾಗಲೇ ಪೈಪು ಹಾಕಿ, ನೆಲೆಗಳು ಹಾಕಿ, ಈಗಾಗಲೇ ಪೈಪ್ಗಳೆಲ್ಲ ಗುದ್ರಿ ಅಂಗಡಿ ಸೇರ್ಬಿಟ್ಟಿದಾವೆ. ಅಂತ ಪೈಪ್ಗಳನ್ನ ಹಾಕಿದ್ದಾರೆ. ಅದನ್ನ ಕೂಡ ಈಗಾಗಲೇ ನಾವು ಹರಪನಹಳ್ಳಿ ತಾಲೂಕಿನಲ್ಲಿ ಹೋರಾಟ ಮಾಡಿ ಈಗಾಗಲೇ ಆಗ್ಲಿ ಅವರಿಗೆಲ್ಲ ನೋಟಿಸ್ ಬಂದಿದೆ ಅಧಿಕಾರಿಗಳಿಗೆ. ಕೂಡ್ಲಿಗಿ ತಾಲೂಕಿನಲ್ಲಿ ಅದು ಕೂಡ ಭ್ರಷ್ಟಾಚಾರ ಆಗಿರ್ತಕ್ಕಂಥ ಅಧಿಕಾರಿಗಳಿಗೆ ಮೇಲೆ ಕ್ರಮ ಕೈಗೊಳ್ಳಬೇಕು. ಒಂದು ರಸ್ತೆ ಹೊಡಿಬೇಕಂದ್ರ ಪಿ ಹಳ್ಳಿಯಲ್ಲಿ ರಸ್ತೆ ಹೊಡಿಬೇಕಂದ್ರ ಹಳ್ಳಿಯ ಈ ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ ಪರ್ಮಿಷನ್ ಬೇಕು, ಪರ್ಮಿಷನ್ ತಗೊಂಡಿಲ್ಲ. ಪಿ ಡಬ್ಲ್ಯೂ ರಸ್ತೆ ಹೊಡಿಬೇಕಂದ್ರ ಪಿ ಡಬ್ಲ್ಯೂ ಇಲಾಖೆಯಿಂದ ರಸ್ತೆ ತಗೋಬೇಕು. ಎಲ್ಲರೂ ಅಲ್ಲಿ ಸ್ಥಳೀಯ ಗ್ರಾಮ ಪಂಚಾಯತಿ ಸದಸ್ಯರು, ಎಲ್ಲಿರ್ತಕ್ಕಂಥ ಮತದಾರರು ಗ್ರಾಮ ಪಂಚಾಯತಿಯ ವಾರ್ಡ್ ಸಭೆ ಮಾಡಿ, ಗ್ರಾಮ ಸಭೆ ಮಾಡಿ ಕಾಮಗಾರಿ ಕೈಗೊಳ್ಳಬೇಕಾಯ್ತು. ಅದೇನು ಮಾಡಿಲ್ಲ. ಸರ್ವಾಧಿಕಾರಿಯಾಗಿ ಸುಮ್ಮನೆ ನಾವು ಸಿಕ್ಕದ್ದೆ ಶಿವ ಅಂತೇಳಿ ದುಡ್ಡನ್ನ ಹೊಡಿತಾ ಇದ್ದಾರೆ. ಅದನ್ನ ಕೂಡಲೇ ಅದನ್ನ ಕ್ರಮ ಕೈಗೊಳ್ಳಬೇಕಂತೇಳಿ ನಾವು ಒತ್ತಾಯ ಮಾಡ್ತೀವಿ.
ಉದ್ಯೋಗ ಖಾತ್ರಿ ಕೆಲಸ ಕೊಡಿಸಬೇಕು. ಅದೇ ರೀತಿ ಇವತ್ತು ನಮ್ಮ ತಾಲೂಕಿನಲ್ಲಿ ರೈತರಿಗೆ ಇನ್ನೂ ಮಳೆಗಾಲ ಸ್ಟಾರ್ಟ್ ಆದ್ರೂ ಕೂಡ ಬೀಜ ಬೀಜಗಳು ಶೇಖರಣೆ ಆಗಿಲ್ಲ. ನಮ್ಮ ತಾಲೂಕಿನೆಲ್ಲ ಹೊಸಳ್ಳಿ ಹೋಬಳಿ ಆಗಿರ್ಬೋದು, ಚೋರ್ ಗುಡಗಟ್ಟು ಹೋಬಳಿ ಆಗಿರ್ಬೋದು, ಕೂಡ್ಲಿಗಿ ಹೋಬಳಿ ಆಗಿರ್ಬೋದು, ಆ ಹೋಬಳಿ ಮಟ್ಟದಲ್ಲಿ ಬೀಜ ಗೊಬ್ಬರ ಶೇಖರಣೆ ಮಾಡಿ ಅಲ್ಲೇ ರೈತರಿಗೆ ವಿತರಣೆ ಮಾಡಬೇಕು, ಪಾಣಿ ಆಧಾರ್ ಕಾರ್ಡ್ ತಗೊಂಡು. ಆದ್ರೆ ಇದುವರೆಗೂ ಕೂಡ ನಮ್ಮ ಅಧಿಕಾರಿಗಳ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಇವತ್ತು ನಮ್ಮ ತಾಲೂಕಿನಲ್ಲಿ ಬೀಜ ಗೊಬ್ಬರ ಶೇಖರಣೆ ಆಗಿಲ್ಲ. ಈ ದಿನದಲ್ಲಿ ಎಚ್ಚೆತ್ತುಕೊಂಡು ನಮ್ಮ ತಾಲೂಕಿನ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಬೀಜ ಗೊಬ್ಬರ ಶೇಖರಣೆ ಮಾಡಿ ವಿತರಣೆ ಮಾಡಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಕೂಡ ನಾವು ಆ, ಇದೇ ರೀತಿ ರೈತರನ್ನ ಜೊತೆಗೂಡಿಬಿಟ್ಟು ಆಯಾ ಇಲಾಖೆ ಮುಂದ್ಗಡೆ ಹೋಬಳಿ ಮಟ್ಟದಲ್ಲಿ ರೈತರನ್ನು ಒಗ್ಗೂಡಿಸಿ ಧರಣಿ ಕೊಡ್ತೇವೆ. ಅದೇ ರೀತಿ ಈಗ ನಮ್ಮ ತಾಲೂಕಿನಲ್ಲಿ ಅತಿ ಹೆಚ್ಚಾಗಿ ಜಲಜೀವನ್ ಮಿಷನ್ ಏನು ನಮ್ಮ ಕೇಂದ್ರ ಸರ್ಕಾರ ಯೋಜನೆ ಇವತ್ತು ಏನಾಗಿದೆ ಅಂದ್ರೆ ಶುದ್ಧವಾಗಿರ್ತಕ್ಕಂಥ ನೀರನ್ನ ಕೊಡ್ತೀವಿ ಅಂತೇಳಿ ಈ ಜಲ ನಮ್ಮ ಡ್ಯಾಮ್ನ ನೀರು ತರ್ತೀವಿ ಅಂತೇಳಿ ಇವತ್ತು ಎಲ್ಲ ಬೀಸಿರ್ತಕ್ಕಂಥ ರಸ್ತೆಗಳನ್ನು, ಸಿ ಸಿ ರಸ್ತೆಗಳನ್ನು ಹೊಡೆದು ಹಾಳು ಮಾಡಿದ್ದಾರೆ. ಅದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಎಚ್ಚೆತ್ತುಕೊಂಡು ಕಳಪೆ ಕಾಮಗಾರಿ ಆಗದಂತೆ ಅದನ್ನು ಸರಿಪಡಿಸಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಪಂಚಾಯತ್ ಮಟ್ಟದಲ್ಲಿ ಕೂಡ ನಾವು ರೈತರನ್ನು
ಇವತ್ತು ಆ ಕೆರೆಗೆ ಸುಮಾರು ಅರ್ಧದಷ್ಟು ನೀರು ಬಂದಿದ್ದಾವೆ. ಅದು ಬಹಳ ಮುಖ್ಯವಾದ ವಿಷಯ, ಸಂತೋಷದ ವಿಷಯ. ಆ ಕೆರೆ ಉಳಿಸ್ಬೇಕು ಎಂಬುದು ನಮ್ಮೆಲ್ಲರ ಮನವಿ ಮತ್ತು ಬೇಡಿಕೆ. ಮನವಿಯನ್ನ ನಮ್ಮ ತಾಲೂಕು ಕಾರ್ಯದರ್ಶಿ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಕರಿಯಪ್ಪ ಅವರು ಗಟ್ಟಿಯಾಗಿ ಓದಬೇಕಂತೇಳಿ ವಿನಂತಿ.
ಆನಂತರ ಮಾನ ಇ ಒ ಸಾಹೇಬ್, ಇದು ಒಂದು ಸಣ್ಣ ರಿಕ್ವೆಸ್ಟ್, ಪೂಜಾರಹಳ್ಳಿ ಕೆರೆ ಬಗ್ಗೆ ಆ ಗ್ರಾಮಸ್ಥರು ಒಬ್ರು ಮಾತಾಡ್ತಾರಂತೆ, ಒಂದ್ ಸ್ವಲ್ಪ ಅವಕಾಶ ಮಾಡಿಕೊಡ್ಬೇಕಂತೇಳಿ ಎರಡು ಮಾತಲ್ಲಿ ಮುಗಿಸೋ.
ಮಾನ್ಯ ತಹಸೀಲ್ದಾರರು ಹಾಗೂ ತಾಲೂಕಾ ದಂಡಾಧಿಕಾರಿಗಳೇ ಹಾಗೂ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕ್ ಪಂಚಾಯತ್ ಕಾರ್ಯಾಲಯ ಕೂಡ್ಲಿಗಿ, ಅಲ್ಲದೆ ಅಖಿಲ ಭಾರತ ಕಿಸಾನ್ ಸಭಾ ಕಿಸಾನ್ ಸಭಾದ ನಮ್ಮ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಹಿರಿಯ ಸ್ನೇಹಿತರಾಗಿರ್ತಕ್ಕಂಥ ಎಚ್ ಜಿ ವೀರಣ್ಣವರೇ, ಅಲ್ಲದೆ ಈ ತಾಲೂಕಿನ ನನ್ನೆಲ್ಲ ಪದಾಧಿಕಾರಿಗಳೇ, ಈ ದಿವಸ ಮುಖ್ಯವಾಗಿ ನಮ್ಮ ರೈತ ಬಾಂಧವರಾದಿಯಾಗಿ ಕೂಡ್ಲಿಗಿ ತಾಲೂಕಿನಾದ್ಯಂತ ಬಂದಿರತಕ್ಕಂಥ ರೈತರಾದಿಯಾಗಿ ನಾವು ಮಾನ್ಯ ತಹಸೀಲ್ದಾರ್ಗೆ ಮನವಿ ಸಲ್ಲಿಸಿರ್ತಕ್ಕಂಥ ವಿಚಾರ ಇಷ್ಟೇ. ಏನಂತ ಹೇಳಿದ್ರೆ, ಪೂಜಾರಹಳ್ಳಿ ಅಂತಕ್ಕಂಥದ್ದು ಒಂದು ಕುಗ್ರಾಮ ಅಂತ ಹೇಳಿದ್ರೆ ನಮ್ಮ ತಾಲೂಕಿನ ಒಂದು ಕುಗ್ರಾಮ. ಸುಮಾರು ಅದಕ್ಕೆ ತನ್ನದೇ ಆಗಿರ್ತಕ್ಕಂಥ ಐತಿಹ್ಯ ಇರ್ತಕ್ಕಂಥದ್ದು ಅಂತ ಹೇಳಿದ್ರೆ ಸುಮಾರು ನೂರಾರು ಎರಡ್ನೂರು ಮುನ್ನೂರು ವರ್ಷಗಳಿಂದ ಅಲ್ಲಿನ ಒಂದು ಕೆರೆ ಅಂತಕ್ಕಂಥದ್ದು ಇದೆ. ಎರಡ್ನೂರ ಏಳು ಎಕರೆ ಏಳು ಸೆಂಟ್ಸ್ ಇದ್ದು ಆ ಒಂದು ಕೆರೆಯನ್ನು ನನ್ನದು ಅಂತೇಳಿ ಒಬ್ಬ ವ್ಯಕ್ತಿ ತಾನು ಆ, ತಾನೇ ತಾನಾಗಿ ಅನಧಿಕೃತವಾಗಿ ಅತಿಕ್ರಮಣ ಪ್ರವೇಶ ಮಾಡೋದ್ರ ಮುಖಾಂತರ ಸುಮಾರು ವರ್ಷಗಳಿಂದ ನಾಲ್ಕಾರು ವರ್ಷಗಳಿಂದ ಪದೇ ಪದೇ ನಮಗೆ ಕಿರುಕುಳ ಕೊಡ್ತಾ ಇದ್ದಾನೆ, ತೊಂದರೆ ಕೊಡ್ತಾ ಇದ್ದಾನೆ. ಈ ಕುರಿತು ನಾವುಗಳು ನಮ್ಮ ಹಿರಿಯರ ಅನ್ನು ನೇತೃತ್ವವನ್ನು ವಹಿಸ್ಕೊಂಡು ಅವ್ರ ಮುಖಾಂತರ ನಾವು ಮಾನ್ಯ ಜಿಲ್ಲಾಧಿಕಾರಿಗಳು ವಿಜಯನಗರ ಜಿಲ್ಲೆ ಹೊಸಪೇಟೆ ಇವರಿಗೆ ಮನವಿಯನ್ನು ಸಮೇತ ಸಲ್ಲಿಸಿದ್ವಿ. ಆ ಮುಖಾಂತರ ಅವರು ಅಲ್ಲದೆ ಎ ಡಿ ಎಲ್ ಆರ್ ಮತ್ತೆ ಕಂದಾಯ ಇಲಾಖೆ ಅಧಿಕಾರಿಗಳು, ಆಮೇಲೆ ನಮ್ಮ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಎಲ್ಲರೂ ಸ್ಥಾನಿಕ ಭೇಟಿ ಮಾಡಿದ್ರು. ಆದ್ರೂ ಕೂಡ ಮತ್ತೆ ನಮ್ಮ ಸಿವಿಲ್ ನ್ಯಾಯಾಲಯದಲ್ಲಿ ಆ ಬಗ್ಗೆ ಪ್ರಕರಣ ಕೂಡ ದಾಖಲಾಗಿದೆ. ಯಾರ್ಯಾರ ಬಗ್ಗೆ ಅಂತ ಹೇಳಿದ್ರೆ ಆ ವಿಧಾನಸೌಧ ಚೀಫ್ ಸೆಕ್ರೆಟರಿ ಅವ್ರ ಮೇಲೆ, ಆಮೇಲೆ ಡಿ ಸಿ ಅವ್ರ ಮೇಲೆ, ನಮ್ಮ ತಹಸೀಲ್ದಾರ್ ಮೇಲೆ, ಪಿ ಡಿ ಒ ಮೇಲೆ, ನಾವು ಗ್ರಾಮಸ್ಥರು ಒಂದು ಐದು ಜನದ ಮೇಲೆ, ಒಟ್ಟಾರೆ ಒಂಬತ್ತು ಜನದ ಮೇಲೆ ಅವನು ಪ್ರಕರಣವನ್ನು ದಾಖಲಿಸಿದ್ದಾನೆ. ಪ್ರಕರಣ ದಾಖಲಿಸಿದಾಗ ಪ್ರಕರಣ ಏನೇ ಆಗ್ಬೋದು, ಸೊ ಅದ ಆದಾಗ ನನ್ನದು ಅಂತ ಹೇಳಿ ತಾನು ಬಂದ್ರೆ ನಾವು ಬಿಟ್ಕೊಡೋದಕ್ಕೆ ರೆಡಿ ಇದೀವಿ. ಆದ್ರೆ ಆ ಮನುಷ್ಯ ಯಾವುದೇ ಒಂದು ತಡೆಯಾಜ್ಞೆ ಆದೇಶ ಇಲ್ಲದೆ ತಾನು ವಂಚಿಸಬೇಕಂತಕ್ಕಂಥ ಒಂದು ಹುನ್ನಾರದಿಂದ ಈ ಎಲ್ಲ ಕುಕೃತ್ಯಗಳನ್ನ ಮಾಡ್ತಾ ಬಂದಿದ್ದಾನೆ. ಅದು ಮಾನ್ಯ ತಹಸೀಲ್ದಾರ್ ಗಮನಕ್ಕೂ ಸಮೇತ ಬಂದೈತೆ. ಅವರು ಕೂಡ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಜರುಗಿಸ್ಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಯವಾಗಿ ಬೇಡ್ಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಿಮ್ಮ ಹೆಸರು ನಿಮ್ಮ ಹೆಸರು ಹೇಳ್ರಿ, ಹೆಸರು ಕಾಮ್ರೇಡ್.
ಭೂಮಿ ಈಗ
P M Sidlinga.
Siddhalinga ಸ್ವಾಮಿ, ಕಿಸಾನ್ ಸಭಾ ತಾಲೂಕು ಕಾರ್ಯದರ್ಶಿ, ಪೂಜಾರಹಳ್ಳಿ. ಕೊಡ್ತಾ ಇದೀನಿ.
ಇಂದು ಅಖಿಲ ಭಾರತ ಕಿಸಾನ್ ಸಭಾ ವತಿಯಿಂದ ಕೊಟ್ಟಿರ್ತಕ್ಕಂಥ ಒಂದು ಮನವಿಯಲ್ಲಿ ಈಗಾಗಲೇ ಅದೇ ಗ್ರಾಮದವರಾದಂಥ ಇವರು ಕೂಡ ಸಿದ್ಲಿಂಗ ಸ್ವಾಮಿ ಅವರು ಕೂಡ ಸವಿಸ್ತರವಾಗಿ ಈ ಬಗ್ಗೆ ಸರ್ವೆ ನಂಬರ್ ಎರಡ್ನೂರ ಐವತ್ತೇಳಕ್ಕೆ ಸಂಬಂಧಪಟ್ಟಂಗೆ ಕೆರೆ ಇರ್ತಕ್ಕಂಥದ್ದನ್ನ ಯಾವುದೇ ಒಬ್ಬ ವ್ಯಕ್ತಿ ಅತಿಕ್ರಮ ಮಾಡಿ ಅದು ತನ್ನದೇ ಅಂತೇಳಿ ಕಾನೂನು ಹೋರಾಟಗಳನ್ನು ಕೂಡ ಮಾಡ್ತಾನಂತೇಳಿ ಹೇಳಿದ್ರು. ಆ ವಿಷಯ ಕೂಡ ನಾವು ಅಲ್ಲಿ ಗೋಶಾಲೆ ಮಾಡ್ಬೇಕಂತ ಸುಮಾರು ಒಂದು ಎರಡು ಸಾರಿ ಕೂಡ ಮಾನ್ಯ ಸಹಾಯಕ ಆಯುಕ್ತರ ಸಮಕ್ಷಮದಲ್ಲಿ ಕೂಡ ಅಲ್ಲಿ ಭೇಟಿ ನೀಡಿ ಆ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಕಾರ್ಯನಿರ್ವಾಹಕರಾದಂಥ ರವಿಕುಮಾರ್ ಅವರು ಕೂಡ ನಮ್ಮ ಜೊತೆಯಲ್ಲಿ ಬಂದಿದ್ರು. ಅದು ವಿಷಯ ನಮ್ಗೆ ಗೊತ್ತಿದೆ. ಅದು ಜಿಲ್ಲಾಧಿಕಾರಿಗಳ ಕೋರ್ಟಲ್ಲಿ ಕೂಡ ಇದು ಕೇಸ್ ಇದೆ ಅಂತೇಳಿ ನಮ್ಮ ಗಮನಕ್ಕೆ ಬಂದಿದೆ. ಅದರ ಜೊತೆಯಲ್ಲಿ ಸಿವಿಲ್ ಕೋರ್ಟಲ್ಲಿ ಕೂಡ ಇದು ದಾವೆ ಇದೆ ಅಂತೇಳಿ ಅದು ಏನಿದೆ ಎಂಬುದನ್ನ ಕಾನೂನಾತ್ಮಕವಾಗಿ ನಾವು ಕೂಡ ಪರಿಶೀಲನೆ ಮಾಡಿ ಈ ವ್ಯಕ್ತಿ ಏನೋ ತನಗೇನಾದರೂ ಸರ್ಕಾರದಿಂದ ಗ್ರ್ಯಾಂಟ್ ಆಗಿದ್ರೆ ಅದನ್ನ ಪರಿಶೀಲನೆ ಮಾಡೋಣ, ಅಥವಾ ಅವ್ರೇನಾದರೂ ಅತಿಕ್ರಮ ಮಾಡಿ ಅಕ್ರಮವಾಗಿ ಅದನ್ನೇನಾದರೂ ಸ್ವಾಧೀನದಲ್ಲಿದ್ದರೆ ಅದನ್ನ ಕಾನೂನು ರೀತಿಯಲ್ಲಿ ಅವ್ರನ್ನ ಹೊರಗಾಕಂತ ಒಂದು ವಿಚಾರ ನಾವು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ.
ಸರ್, ಈಗ ಏನಿಲ್ಲ, ಈಗ ಇಷ್ಟು ದಿನಗಳ ಕಾಲ ಯಾವುದೇ ಇರಲಿಲ್ಲ. ಈಗ ಒಂದು ನಾಲ್ಕೈದು ದಿನಗಳಿಂದ ಒಂದು ಇಪ್ಪತ್ತು ಎಕರೆಯಷ್ಟು ಕೆರೆ ಅಂಗಳವನ್ನ ಈಗ ಸಾಗುವಳಿ ಮಾಡ್ಲಿಕ್ಕೆ ಗಿಡ ಕಡಿದಿದ್ದಾನಂತೆ. ಅದಕ್ಕೆ ನಿಮ್ಮ ವ್ಯಾಪ್ತಿಯ ಕಾನೂನಿನಲ್ಲಿ ನಿಮ್ಮ ಸಂಬಂಧಪಟ್ಟವರನ್ನ ತಿಳಿದು ಅವ್ರಿಗೆ ಯಾಕಂದ್ರೆ ಅವಕಾಶ ಕೊಡಬಾರ್ದು ಎಂಬುದು ನಮ್ಮ ಉದ್ದೇಶ. ಇದು ನಮ್ಮ ಮನವಿ ಸರ್.
ನೆಕ್ಸ್ಟ್ ಎಲ್ಲ ಪದಾಧಿಕಾರಿಗಳು ಒಳಗೊಂಡಂತೆ ಇವತ್ತು ಏನು ಮನವಿ ಕೊಟ್ಟಿದ್ರು ಆ ಜಲಜೀವನ ಮಿಷನ್ ಸಂಬಂಧಪಟ್ಟಂತೆ. ಈ ಒಂದು ಈ ಒಂದು ಜಲಜೀವನ್ ಮಿಷನ್ ಯೋಜನೆಯನ್ನ ಆ, ಗ್ರಾಮೀಣ ಮಟ್ಟದಲ್ಲಿ ಆರ್ ಡಬ್ಲ್ಯೂ ಎಸ್ ಇಲಾಖೆ ಕೂಡ ಅನುಷ್ಠಾನ ಮಾಡ್ತಿದೆ. ಆ ಒಂದು ಇಲಾಖೆಯ ಗಮನಕ್ಕೆ ತಂದು ಮತ್ತು ನಮ್ಮ ಮೇಲಧಿಕಾರಿಗಳ ಜಿಲ್ಲಾ ಪಂಚಾಯತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಮೂಲಕ ನಾನು ಗಮನ ಈ ಮನವಿಯನ್ನ ಆ, ತರ್ತೀನಿ. ಹಾಗೆ ನೆಕ್ಸ್ಟ್ ನಮ್ಮ ಆ, ತಾಲೂಕ್ ಪಂಚಾಯತಿಯಲ್ಲಿ ನಡೀತಕ್ಕಂಥ ಆ, ಆ, ಇದು ಸಾಮಾನ್ಯ ಸಭೆಯಲ್ಲಿ ಕೂಡ ಇದನ್ನ ಗಮನಕ್ಕೆ ತಂದು ಇದು ಕೂಡ ನಾವು ಚರ್ಚೆ ಮಾಡ್ತೀನಿ ಅಂತ ಹೇಳ್ತಾ ಈ ಮನವಿಯನ್ನು ಕೂಡ ಮೇಲಧಿಕಾರಿಗಳಿಗೆ ಕಳಿಸ್ಕೊಡ್ತೀನಿ. Thank you, ಧನ್ಯವಾದ.